ಕುಮಟಾ ತಾಲೂಕಿನ ಸಂತೆಗುಳಿ ಪಂಚಾಯತ್ ವ್ಯಾಪ್ತಿಯ ಕೊಡಮಡಗು ಸೇತುವೆ ಕಾಮಗಾರಿಗೆ ಶಾಸಕ ದಿನಕರ್ ಶೆಟ್ಟಿ ಚಾಲನೆ ನೀಡಿದರು. ಕಳೆದ ವರ್ಷದ ಮಳೆಯಿಂದ ಹಾನಿಗೊಳಗಾದ ಕೊಡಮಡಗು ಸೇತುವೆಯು ಹಾನಿಯಾಗಿರುವುದರಿಂದ ನೂತನ ಸೇತುವೆ ಮಂಜೂರಿಗೊಳಿಸಿ ಶುಕ್ರವಾರ ಶಾಸಕರು ಭೂಮಿ ಪೂಜೆ ನೆರವೇರಿಸಲಾಯಿತು. ನಂತರ ಮಾತನಾಡಿ, ಕೊಡಮಡಗು ಸೇತುವೆ ಮಳೆಗಾಲದಲ್ಲಿ ಹಾನಿಯಾಗಿತ್ತು. ಈ ಬಗ್ಗೆ ಸ್ಥಳೀಯರು ನೀಡಿದ ಮನವಿಗೆ ವಿಶೇಷ ಮುತುವರ್ಜಿ ಲೋಕೋಪಯೋಗಿ ಸಚಿವರ ಗಮನಕ್ಕೆ ತಂದಾಗ ಕೂಡಲೇ ಅನುದಾನ ಬಿಡುಗಡೆಗೊಳಿಸಿದರು. ಅದೇ ರೀತಿ ಚಂದಾವರದಿಂದ ಬಡಾಳ್ವರೆಗಿನ ರಸ್ತೆಗೆ ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಹದಿನೈದು ಕೋಟಿ ಅನುದಾನ ಬಿಡುಗಡೆಯಾಗಿತ್ತು. ಇದೀಗ ಹತ್ತು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು ರಸ್ತೆ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಸಚಿವರಾದ ಸತೀಶ್ ಜಾರಕಿಹೊಳಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ ಇವರಿಗೆ ಅಭಿನಂದಿಸುವುದಾಗಿ ಶಾಸಕರು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಕುಮಟಾ ಕೊಡಮಡಗು ರಸ್ತೆ ಮಧ್ಯದಲ್ಲಿದ್ದಂಥ ಒಂದು ಕಿರು ಸೇತುವೆ ಕಳೆದ ಮಳೆಗಾಲದಲ್ಲಿ ನೆರೆ ಹಾವಳಿ ಬಂದಂಥ ಸಂದರ್ಭದಲ್ಲಿ ಕುಸಿತಗೊಂಡಂತ ಈ ಒಂದು ಕಿರು ಸೇತುವೆಯನ್ನ ಮರು ನಿರ್ಮಾಣ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ಸ್ಥಳೀಯ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಮನವಿಯನ್ನ ಮಾಡಿದ್ರು. ಆ ಮನವಿ ಮೇರೆಗೆ ನಾನು ನಮ್ಮ ಕರ್ನಾಟಕ ರಾಜ್ಯದ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಹತ್ರ ವಿನಂತಿಯನ್ನ ಮಾಡಿದ ತಕ್ಷಣ ಇಂಥ ಯಾವುದೇ ಕೆಲಸಗಳಿದ್ರೂ ಕೂಡಲೇ ತಗೊಂಡು ಬರ್ರಿ ಮತ್ತು ಮಾಡಿಕೊಡ್ತೇನೆ ಅನ್ನುವಂಥ ಒಂದು ಮಾತನ್ನು ಹೇಳಿದ ಪ್ರಕಾರ ಅವರು ತಕ್ಷಣ ಇದಕ್ಕೆ ಮಂಜೂರಿಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ನಾನು <clears throat> ವೈಯಕ್ತಿಕವಾದಂಥ ಒಂದು ನನ್ನ ಕ್ಷೇತ್ರದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳೋದ್ರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಂಕಾಳು ವೈದ್ಯರು ಸಹ ಇದಕ್ಕೆ ಸಹಾಯ ಸಹಕಾರವನ್ನ ನೀಡಿದ್ದಾರೆ. ಅವರಿಗೂ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ರೀತಿಯ ಕಾಮಗಾರಿಗಳು ಬಹುಶಃ ನನ್ನ ಕ್ಷೇತ್ರದಲ್ಲಿ ಎಲ್ಲೇ ಇದ್ರೂ ಸಹ ಅದನ್ನ ತ್ವರಿತಗತಿಯಲ್ಲಿ ಮಾಡಿಕೊಡೋದ್ರ ಬಗ್ಗೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಈಗಾಗಲೇ ಚಂದಾವರದಿಂದ ಬಡಾಳ ತನಕ ಕಳೆದ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ಕೋಟಿ ಅಲ್ಲ ಹತ್ತೊಂಬತ್ತು ಕೋಟಿ ವ್ಯಯ ಮಾಡಿ ಅತ್ಯುತ್ತಮವಾದಂಥ ರಸ್ತೆಯನ್ನ ಸಾರ್ವಜನಿಕರಿಗೆ ಮಾಡಿಕೊಟ್ಟಿದ್ದೇನೆ ಅನ್ನುವಂಥದ್ದನ್ನ ಬಹಳ ಉತ್ತಮ ಗುಣಮಟ್ಟದ ರಸ್ತೆ ಸಹ ನಮ್ಮ ಇಲಾಖೆಯವರು ವಿಶೇಷವಾದಂಥ ಮುತುವರ್ಜಿಯನ್ನ ವಹಿಸಿ ಒಳ್ಳೆಯ ರಸ್ತೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದರ ಮುಂದಿನ ಭಾಗವಾಗಿ ಹತ್ತು ಕೋಟಿ ಈಗಾಗಲೇ ಕೊಡಮಡಗು ಟೆಂಡರ್ ಆಗಿ ಕಾಮಗಾರಿ ಶುರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕುಮಟಾದಿಂದ ಬಡಾಳ ತನಕ ಅತ್ಯುತ್ತಮವಾದಂಥ ರಸ್ತೆ ನಿರ್ಮಾಣ ಮಾಡಿಕೊಡುವಂತ ಜವಾಬ್ದಾರಿ ಶಾಸಕನಾದ ನನ್ನ ಮೇಲೆ ಇತ್ತು. ಆ ಜವಾಬ್ದಾರಿಯನ್ನ ನಿಭಾಯಿಸಿದ್ದೇನೆ ಅನ್ನುವಂಥದ್ದನ್ನ ಹೀಗೆ ಅನೇಕ ಕಾಮಗಾರಿಗಳನ್ನ ಈ ಭಾಗದಲ್ಲಿ ಮಾಡಿಕೊಟ್ಟಿದ್ದೇನೆ. ಮುಂದೂ ಸಹ ಈ ಭಾಗದ ಬಗ್ಗೆ ವಿಶೇಷವಾದಂತ ಗಮನವನ್ನ ಇಟ್ಟು ಅಭಿವೃದ್ಧಿ ಕೆಲಸ ಮಾಡಿಕೊಡ್ತೇನೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಸಂತೆಗುಳಿ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ವಿನಾಯಕ್ ಭಟ್, ಬುಡನ್ ಸಾಬ್, ಗಜಾನನ್ ನಾಯ್ಕ್, ಶೈಲಾ ನಾಯ್ಕ್, ಗುತ್ತಿಗೆದಾರರಾದ ಗಜಾನನ್ ಗುನ್ಗಾ, ಇಂಜಿನಿಯರ್ ಎಂಪಿ ನಾಯ್ಕ್ ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.